ನಮಸ್ತೆ, welcome or welcome back to my YouTube channel. So ನಾವಿವತ್ತು ಕ್ಯೋಟೋಗೆ ಹೋಗ್ತಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ?
ಕ್ಯೋಟೋಗೆ ಹೋಗ್ತಿದ್ದೀವಿ. ಕ್ಯೋಟೋನಲ್ಲಿ ಯೋಕಾಯ್ ಫೆಸ್ಟಿವಲ್ ಅಂತ ಒಂದು ನಡೀತಿದೆ. ಯೋಕಾಯ್ ಫೆಸ್ಟಿವಲ್ is ಏನೋ ಇದು ಭೂತ ವೇಷ ಹಾಕ್ಕೊಂಡು ಡ್ಯಾನ್ಸ್ ಮಾಡೋ ಫೆಸ್ಟಿವಲ್. ಸೊ ಅಲ್ಲಿ ಪರೇಡ್ ಮತ್ತು ಡ್ಯಾನ್ಸ್ ಎಲ್ಲ ನಡೀತಿರುತ್ತೆ. ಅವರೆಲ್ಲ ವೇಷ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ. ಸೊ ಅದನ್ನು ನೋಡೋಕೆ ಹೋಗ್ತಿದ್ದೀವಿ. ನಮಗೂ ಫಸ್ಟ್ ಟೈಮ್.
ಸೊ ಇದು ಒಂದು ಫೆಸ್ಟ್, ದೀಪಾವಳಿಗೆ ನಡೆಯೋದಾ ಇದು? ದೀಪಾವಳಿ ಟೈಮ್ಗೆ.
ದೀಪಾವಳಿ ಇಲ್ಲ, ಹಾಂ, ದೀಪಾವಳಿ ಟೈಮಿಗೆ ನಡೆಯುತ್ತೆ, but it's not related to Deepavali.
Yes, let's go.
Let's go.
ನಾನು ಜಾಪನೀಸ್ ಕಲಿತಾ ಇದ್ದೀನಿ. ಸೊ ಅದರಲ್ಲಿ ಅ ಆ ಇ ಈ ಅಂತಲೇ ಹೇಳ್ಬೋದು. ಸೊ ಇಲ್ಲಿನ ಬೋರ್ಡ್ಸ್ಗಳನ್ನ ನಿಖಿಲ್ ಆ ಬೋರ್ಡ್ ಓದು, ಈ ಬೋರ್ಡ್ ಓದು ಅಂಥೇಳಿ ಇಡೀ ರೋಡ್ ಉದ್ದಕ್ಕೂ ಕೇಳ್ತಾಯಿದ್ರು. ನನಗೊಂಥರ ಲ್ಯಾಂಗ್ವೇಜ್ ಕ್ಲಾಸ್ನಲ್ಲೇ ಇದ್ದೆ ಅನ್ನೋ ಫೀಲ್ ಆಗ್ತಿತ್ತು. But it's productive time. ವೀಕೆಂಡ್ನಲ್ಲಿ ಎಷ್ಟು ರಶ್ ಇದೆ ನೋಡಿ.
This is Osaka station.
ಎಷ್ಟು ಜನ ಇದ್ದಾರೆ ಗುರು.
ಬನ್ನಿ
ಇದು one of the busiest train station. ಈ ಥರ ತುಂಬ ಸಿಟಿ ಸೆಂಟರ್ಸಲ್ಲಿ ಇರುತ್ತೆ. ಹೆಂಗೋಗ್ಬೇಕು?
ಮೇಲೆ.
ಫೈನಲಿ ಕ್ಯೋಟೋನ ರೀಚ್ ಆದ್ವಿ ನಾವು. ಒಸಾಕಾಯಿಂದ ಹೊರಟಿದ್ರಿಂದ almost one to one and half an hour ತಗೊಳ್ತು. ನಾವು ಹೋಗ್ತಿರೋದು ತೋವೆ ಸ್ಟುಡಿಯೋ ಪಾರ್ಕ್ಗೆ. ಇದು ಆಲ್ಮೋಸ್ಟ್ ನಮ್ಮ ಕಡೆ ರಾಮೋಜಿ ಫಿಲ್ಮ್ ಸಿಟಿ ಇರುತ್ತಲ್ವ, ಅದೇ ಥರ. ಇವತ್ತು ನಾವಲ್ಲಿ ನೋಡೋಕೆ ಹೋಗ್ತಾ ಇರೋದು ಯೋಕಾಯ್ ಪರೇಡ್ ಅಂತಂದರೆ ಈ ಹ್ಯಾಲೋವಿನ್ ಅಂದರೆ ಭೂತಗಳ ವೇಷ ಹಾಕ್ಕೊಂಡು ಜನ ಡಾನ್ಸ್ ಮಾಡ್ತಾರಂತೆ ಆ್ಯಂಡ್ ಪರೇಡ್ ಹೋಗ್ತಾರಂತೆ. ಇದಕ್ಕೆ ನಾವು ಆಲ್ಮೋಸ್ಟ್ ಫೋರ್ ತೌಸಂಡ್ ಯೆನ್ ಅಂದರೆ around two to two thousand two hundred rupees ಕೊಟ್ಟು ಹೋಗ್ತಾ ಇದ್ದೀವಿ. ಬಟ್ ಎಷ್ಟು ಜನ ಇದ್ದಾರೆ ನೀವೇ ನೋಡ್ತಿದ್ದೀರಾ. ಬಟ್ ನಮ್ದು ಆಲ್ರೆಡಿ ಪ್ರೀ ಬುಕ್ಕಿಂಗ್ ಆಗಿದ್ದರಿಂದ ನಮಗೆ ಸ್ಪೆಷಲ್ ದಾರಿ ಅಂತ ಹೇಳಿ ಬಿಟ್ಟಿದ್ದಾರೆ. So finally we are skipping the line. ಇದು ಕ್ಯೋಟೋದ ಫೇಮಸ್ ಮೋಚಿ. ಇದರಲ್ಲಿ ನೀರಿರುತ್ತೆ. ಮೋಚಿ ಅಂದರೆ ಸೊ ಇದು sticky ರೈಸಿಂದ ಮಾಡಿರುವಂತಹ ಒಂದು ಪದಾರ್ಥ, ಅದು ತಿನ್ಬೋದು.
This is like ಮಿಜುಮೋಚಿ. ಇದು
ಸೊ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಇದು ಇಲ್ಲಿ ಮಾತ್ರ ಸಿಗೋದು.
ಮೋಚಿ ಮಾಡಿ ಅದ್ರೊಳಗಡೆ ನೀರಿರುತ್ತೆ.
ನೀವು ಕ್ಯೋಟೋಗೆ ಬಂದ್ರಿ ಅಂತಂದರೆ ಮೋಚಿನ ಮಿಸ್ ಮಾಡದೆ ಟೇಸ್ಟ್ ಮಾಡಿ. ಇಲ್ಲಿ welcome ಮಾಡ್ತಿದ್ದಾರೆ ನೋಡಿ, ಇವ್ರನ್ನ ಗೇಶಾ ಅಂತಾರೆ. ಇದು ಜಾಪನೀಸ್ ಟ್ರೆಡಿಷ್ನಲ್ ಡ್ರೆಸ್, ಅದನ್ನು ಕಿಮೋನೋ ಅಂತಾರೆ. ಈ ಈವೆಂಟ್ ಪ್ರತಿ ವರ್ಷ ಆಗ್ತಿತ್ತು, ಕೋವಿಡ್ ಇರೋದ್ರಿಂದ ಆಗ್ತಿರ್ಲಿಲ್ಲ. ಕೋವಿಡ್ ಆದಮೇಲೆ ಇದೇ ಫಸ್ಟ್ ಟೈಮ್ ಅವರು ಅಗೇನ್ ಈ ಈವೆಂಟ್ನ ಆರ್ಗನೈಸ್ ಮಾಡಿದ್ದು. ಈ ಈವೆಂಟ್ಗೆ ನಮ್ಮ ಥರ ಫಾರಿನರ್ಸ್ ಜಾಸ್ತಿ ಬರ್ತಾರೆ. ಸೊ I am curious ಯಾವ ಥರ ಪರೇಡ್ ಇರುತ್ತೆ ಅಂತ ನೋಡೋದಕ್ಕೆ. ಇದೊಂಥರ ನಮ್ಮೂರಲ್ಲಿ ಜಾತ್ರೆ ಇದ್ದಂಗಿತ್ತು. ಸೊ ತುಂಬ ಜನ ಆ್ಯಂಡ್ ಅಲ್ಲಿ ಅಲ್ಲಿ ತಿನ್ನೋಕ್ಕಿರ್ತಿತ್ತು. ಆ್ಯಂಡ್ ಇಲ್ಲಿ ಹ್ಯಾಲೋವಿನ್ ಇದ್ದಿದ್ದರಿಂದ ಆಲ್ಮೋಸ್ಟ್ ಹ್ಯಾಲೋವಿನ್ ವೇಷ ಹಾಕೋರು ಆ್ಯಂಡ್ ಮೇಕಪ್ ಮಾಡೋರು ಎಲ್ಲರೂ ಕೂತ್ಕೊಂಡಿದ್ರು. ನಾವು ಹೋಗಿ ಅಲ್ಲಿ ಮೇಕಪ್ ಮಾಡಿಸ್ಕೊಳ್ಬೋದಿತ್ತು.
ಏನು ಇಷ್ಟೊಂದು ಗುಂಪು ಕಟ್ಕೊಂಡು ನಿಂತಿದ್ದಾರೆ ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ. Let me go and watch.
ಮಕ್ಳಿಗೂ ಇಲ್ಲಿ ಆ್ಯಕ್ಟಿವಿಟೀಸ್ನ ಮಾಡಿಸ್ತಿದ್ದಾರೆ. ಆ್ಯಂಡ್ ಇದನ್ನು ನೋಡೋಕ್ಕೆ ತುಂಬ ಜನ ನಿಂತಿದ್ರು and it was cute. So shopping ಸ್ಟ್ರೀಟಲ್ಲಿ ಏನಿತ್ತು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಹ್ಯಾಂಡ್ಮೇಡ್ ಪೇಂಟಿಂಗ್ಸ್ ಆ್ಯಂಡ್ ಆರ್ಟ್ ಮತ್ತು ಡಿಸೈನರ್ ಅಂಬ್ರೆಲಾ. ಜಪಾನ್ನಲ್ಲಿ ತುಂಬ ಫೇಮಸ್ ಅಂದರೆ ಅವರು ಕೈಯಿಂದ ಮಾಡಿರುವಂಥ ಅಂಬ್ರೆಲಾಸ್. ಸೊ ಅದು ಹಾಗೆ ಸ್ಲಿಪ್ಪರ್ಸ್ ಅದು ಕೂಡ ಅವರು ಹ್ಯಾಂಡಿಂದ ಮಾಡಿರ್ತಾರೆ. ಸೊ ಅಂದರೆ ಅವ್ರದ್ದೇ ಸ್ಟೈಲ್ ಟ್ರೆಡಿಷ್ನಲ್ ವೇ ಅಲ್ಲಿರುತ್ತೆ.
ಏನಿದು
ಸೊ ಅದ್ರ ಜೊತೆಗೆ ಈ ಥರ ಹ್ಯಾಲೋವಿನ್ ಇದ್ದಿದ್ದರಿಂದ ಈ ಥರ you can see ಇದೆಲ್ಲ ರಿಂಗ್ಸ್ ಇದು. ಸೊ ಇದು ಆ್ಯಂಡ್ ಓಲೆಗಳು ಆ್ಯಂಡ್ ಕೀ ಚೈನ್ಸ್ ಇದೆಲ್ಲ ಹ್ಯಾಲೋವಿನ್ ಥೀಮಲ್ಲಿತ್ತು.
ಗೊತ್ತಾಗುತ್ತೆ.
ಇದು ಜಾಪನೀಸ್ ಸ್ಟೈಲ್ನ ಒಂದು ಬಾಕ್ಸಸ್, ಜ್ಯುವೆಲರೀಸ್ನೆಲ್ಲ ಇಟ್ಕೊಳ್ಳುವಂಥದ್ದು. ಇಲ್ಲಿ ಯೂಶಲಿ ಫೈವ್ ಓ ಕ್ಲಾಕ್ಗೆ ಪರೇಡ್ ನಡೆಯುತ್ತೆ, ಬಟ್ ಇವತ್ತು ಸ್ಪೆಷಲ್ ಇದ್ದಿದ್ದರಿಂದ ಸ್ಕೆಡ್ಯೂಲ್ ಚೇಂಜ್ ಮಾಡಿದ್ರು, ಸೆವೆನ್ ಆರ್ ಸೆವೆನ್ ಥರ್ಟಿಗೆ ನಡೆಯುತ್ತೆ ಅಂತ. ಸೊ ಬಟ್ ಜನ ಆಲ್ಮೋಸ್ಟ್ ಒಂದು ಗಂಟೆಯಿಂದ ಇಲ್ಲಿ ಕೂತಿದ್ದಾರೆ. ಸೊ ಸಿಕ್ಕಿರೋ ಅಪಾರ್ಚುನಿಟಿ ಯೂಸ್ ಮಾಡ್ಕೊಬೇಕು ಅಂದ್ಕೊಂಡು ಚಿಲ್ಡ್ರನ್ ಆ ಸ್ಟೇಜ್ ಮೇಲೆ ಡಾನ್ಸ್ಗಳು ಮಾಡ್ಕೊಂಡು ವಿಡಿಯೋ ಮಾಡ್ಕೊಳ್ತಿದ್ರು. ಈ ಒಂದು ಜಾಗದಲ್ಲಿ ಟ್ರೆಡಿಷ್ನಲ್ ಸ್ಟೈಲ್ಡ್ ಹೌಸಸ್ ಇದೆ, ಅದು ಜಾಪನೀಸ್ ಟ್ರೆಡಿಷ್ನಲ್ ಸ್ಟೈಲ್. ಇಲ್ಲಿ ಫಿಲ್ಮ್ ಶೂಟಿಂಗ್ಸ್ ಎಲ್ಲ ಆಗ್ತಿರುತ್ತೆ. ನೀವು ನೋಡ್ತಿರ್ಬೋದು ಇದೆಲ್ಲ ಜಸ್ಟ್ ಡೂಪ್ ಸೆಟ್ಸ್ ಅಷ್ಟೇ. ಸೊ ಇಲ್ಲಿ most of the films Japanese films ಆಗುತ್ತೆ. ಆಚೆ ಕಡೆಯಿಂದ ನೋಡೋಕೆ ಮಾತ್ರ ಮನೆಗಳ ಥರ ಇದೆ, ಬಟ್ it's not ಮನೆ, ಜಸ್ಟ್ ಸೆಟ್. ನಾವು ಏನೆಲ್ಲ ನೋಡಿದ್ವಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ.
ಹಳೆ ಕಾಲದ ಜಾಪನೀಸ್ ವಿಲೇಜ್ನ ಮಾಡೆಲ್ ಮಾಡಿರೋದು ಇದು.
ಹಾಂ,
ಮೇಡಮ್.
ಇಲ್ಲಿ ಫೋಟೋ ಶೂಟ್ಸ್ನ ತುಂಬ ಚೆನ್ನಾಗಿ ಮಾಡ್ಬೋದು. ನಾವು ಕೂಡ ತುಂಬ ಟೈಮ್ ಇದೆ ಅಂತ ಹೇಳಿ ಫೋಟೋ ಶೂಟ್ನ ಮಾಡಿಕೊಂಡು ಇಲ್ಲಿಂದ ಮುಂದೆ ಹೋಗ್ತೀವಿ.
ನನಗಂತೂ ಇಲ್ಲಿ ಬರೀ ಫೋಟೋಸ್ ತೆಗಿಯೋಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು. Even I am taking video of yours.
So ಇಲ್ಲೆಲ್ಲ ಜನ ಆಲ್ರೆಡಿ ಪರೇಡ್ಗೋಸ್ಕರ ಕಾಯ್ಕೊಂಡು ಕೂತಿದ್ದಾರೆ. So there is no seats for sitting, but ತುಂಬ ಜನ ನಿಂತಿದ್ದಾರೆ ಎಲ್ಲರೂ ಕ್ಯಾಮ್ರಾ ಇಟ್ಕೊಂಡು. So we are waiting for parade to happen. Finally event start ಆಯಿತು. ನಾವೆಲ್ಲ ಮಕ್ಕಳಿರ್ಬೇಕಾದ್ರೆ ಈ ಥರ ವೇಷ ಹಾಕಿರೋದನ್ನ ನೋಡಿ ಭೂತ ಅಂಥೇಳಿ ಭಯ ಬೀಳ್ತಿದ್ವಿ. ಬಟ್ ಇಲ್ಲಿನ ಮಕ್ಕಳು ಹೈಫೈ ಹೈಫೈ ಅಂತ ಹೈಫೈ ಕೊಡ್ತಿದ್ದಾರೆ. ಹೀಗೆ ಒಬ್ಬೊಬ್ಬರೇ ಡಿಫ್ರೆಂಟ್ ಡಿಫ್ರೆಂಟ್ ವೇಷದಲ್ಲಿ ಬರ್ತಿದ್ದಾರೆ. ಆ್ಯಂಡ್ ಎಲ್ಲರೂ ಹೈಫೈ ಕೊಟ್ಕೊಂಡು ಬಂದಾದಮೇಲೆ ಇಲ್ಲಿ ಒಂದು ಡಾನ್ಸ್ ಥರ ಮಾಡ್ತಾರೆ, that is called parade. Finally ಎಲ್ಲ ಭೂತಗಳ ಆಗಮನ ಸ್ಟೇಜ್ ಮೇಲೆ ಆಯಿತು. ಈ ಭೂತಗಳ ಪರ್ಫಾರ್ಮೆನ್ಸ್ ನೋಡೋದೇ ಬಾಕಿ. So let's watch.
Can I hug you?
ಆಲ್ ರೈಟ್, ಎಲ್ರಿಗೂ ಬಾಯ್ ಹೇಳೋ ಸಮಯ.
Please, please.
Oh, nice.
We had wonderful time. ಇಲ್ಲಿ ನೋಡ್ತಿರ್ಬೋದು ನೀವು, ಒಂದು ಸೆಕೆಂಡಲ್ಲಿ ಈ ಥರ ಕ್ಲೋಸ್ ಆಯಿತು train and we have to wait for twenty minutes more. ಇದನ್ನು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಟ್ರೈನಲ್ಲಿ ಕುತ್ಕೊಂಡು ಮಾಡ್ತಿದ್ದೀನಿ. ಇದು the immediate next day. ಇದು ಒಸಾಕಾದಲ್ಲಿರೋ ದೊತೋನ್ಬುರಿ ಅಲ್ಲಿರೋ ಒಂದು ಸ್ಟ್ರೀಟಲ್ಲಿ ಅಗೇನ್ ಹ್ಯಾಲೋವಿನ್ನ ಆಚರಿಸ್ತಾರೆ.
ಚೆನ್ನಾಗಿ
ಸೊ ಇದು ವೆಸ್ಟರ್ನ್ ಕಲ್ಚರ್ ಆಗಿದ್ರೂ ಕೂಡ ಜಾಪನೀಸ್ ಡ್ರೆಸ್ಅಪ್ ಆಗಿ ಡ್ರೆಸ್ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟ ಅನಿಸುತ್ತೆ. ಸೊ ಇಲ್ಲಿ ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ. ಎಲ್ಲರೂ ಕೂಡ ಅವ್ರವ್ರದ್ದೇ ಒಂದು ಥೀಮಲ್ಲಿ, ಹ್ಯಾಲೋವಿನ್ ಥೀಮಲ್ಲಿ ಬಂದಿದ್ದಾರೆ.
ಜನಗಳ ಸಮುದ್ರ
ಜಪಾನ್ನಲ್ಲಿ ಕಾಸ್ಪ್ಲೇ ತುಂಬ ಫೇಮಸ್, ಅದಕ್ಕೆ ಜನ ಈ ಥರ ಡ್ರೆಸ್ ಮಾಡಿಕೊಂಡು ಬಂದಿದ್ದಾರೆ.
ನೋಡಿ ಅಲ್ಲಿ ಬೆಕ್ಕು ಬೆಕ್ಕು.
ಹಾಂ, ಇಲ್ಲಿ ಮುಂದೆ ಅವನು ಹೆಂಗೆ ಹಾಕೊಂಡಿದ್ದಾನೆ ಬಟ್ಟೆ, ಬ್ರೌನ್. ಹ್ಞೂ.
ಇಲ್ಲಿ ಎಲ್ಲರೂ ಹ್ಯಾಲೋವಿನ್ ವೇಷದಲ್ಲಿ ಬಂದಿದ್ದಾರೆ. Almost ninety to ninety five percent. ಯಾರನ್ನು ನೋಡೋದು, ಯಾರನ್ನು ಬಿಡೋದು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಕ್ರಿಯೇಟಿವ್ ಆಗಿ ಕೂಡ ಕಾಣಿಸ್ತಿದೆ. ಕಾಂಪಿಟೇಷನ್ ಇಟ್ಟಿದ್ದಿದ್ರೆ ಮೇ ಬಿ ಜಡ್ಜಸ್ಗೆ ತುಂಬ ಕಷ್ಟ ಆಗ್ತಿತ್ತು, ಯಾರಿಗೆ ಪ್ರೈಸ್ ಕೊಡೋದು, ಯಾರಿಗೆ ಬಿಡೋದು ಅಂತ.
ಏನು? ಇಲ್ಲ. Monkey King, Monkey King.
Genie, super man, spider mans ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ಲ ಕಡೆನೂ ಎಷ್ಟು ಜನ ಇದ್ದಾರೆ ನೋಡಿ. ನಿಮಗೆ ಬೈಕ್ಗಳ ಶಬ್ದ ಕೇಳಿಸ್ತಾ ಇರಬೇಕು. ಇಲ್ಲಿರೋದೆಲ್ಲ ಆಲ್ಮೋಸ್ಟ್ ಸೂಪರ್ ಬೈಕ್ಸ್. ಇಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ ಸ್ವಲ್ಪ ಶೋ ಆಫ್ ಬೇಕೇ ಬೇಕಲ್ವಾ? ಸೊ ಎಲ್ಲರೂ ತಮ್ಮ ತಮ್ಮ ಬೈಕನ್ನ ಎತ್ಕೊಂಡು ಬಂದಿದ್ದಾರೆ. ಇವ್ರನ್ನ ಜಾಪನೀಸಲ್ಲಿ ಬೋಸೋ ಜೊಕು ಅಂತ ಅಂತಾರೆ. ಅಂದರೆ ಬೈಕರ್ಸ್ ಗ್ಯಾಂಗ್ ಅಂತ ಅರ್ಥ. ಇಲ್ಲಿನ ಜನ ತುಂಬ ಪೊಲೈಟ್ ಆಗಿರ್ತಾರೆ ಆ್ಯಂಡ್ ತುಂಬ ಡೀಸೆಂಟಾಗಿ ಡ್ರೆಸ್ ಮಾಡ್ತಾರೆ. ಬಟ್ ಇವತ್ತಿನ ದಿವಸ they wants to bring the child child out ಅನಿಸುತ್ತೆ. So shirtless and however they want to wear the dress. So ಒಂಥರ ಕಾಮಿಡಿ ಆಗಿರುತ್ತೆ ನೋಡೋದಕ್ಕೆ. Thank you so much for watching. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, and see you all in my next video.